ಮಲ್ನಾಡ್ ರೆಸಿಪೀಸ್ಗೆ ಸ್ವಾಗತ. ಇವತ್ತು ಬಾಳೆದಿಂಡಿನ ಚಟ್ನಿ ಹೇಗೆ ಮಾಡೋದು ನೋಡೋಣ. ಇದಕ್ಕೆ ಬೇಕಾಗಿರೋದು ಕೊತ್ತಂಬರಿ ಕಾಳು, ಕರಿಬೇವು, ಹುಣಸೆ ಹುಳಿ, ಖಾರದ ಪುಡಿ, ಉದ್ದಿನಬೇಳೆ, ತೆಂಗಿನಕಾಯಿ ತುರಿ, ಹಾಗೆ ಅರಿಶಿಣ, ಹಾಗೆ ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಮೆಣಸು, ಇಂಗು, ಕರಿಬೇವು, ಎಣ್ಣೆ ಇದೆಲ್ಲ ತಗೊಂಡು ಸ್ಟವ್ ಆನ್ ಮಾಡಿ ಒಂದು ಪಾತ್ರೆ ಇಟ್ಟು ಅದಕ್ಕೆ ಎರಡು ಗ್ಲಾಸ್ ನೀರು ಹಾಕಿ ನೀರು ಹಾಕಿ ಹಾಗೆ ನಾವು ಬಾಳೆಕಾಯಿ ಹೆಚ್ಕೊಂಡಿರ್ತೀವಲ್ಲ ಅದನ್ನ ಬೇಯೋಕ್ಕಿಡಬೇಕು ಒಂದು ಎಂಟು ನಿಮಿಷದಷ್ಟು. ಒಂದು ಬಾಣಲಿ ಇಟ್ಟು ಎಣ್ಣೆ ಹಾಕಿ ಇದೇನು ಧನಿಯಾ, ಉದ್ದಿನಬೇಳೆ, ಕರಿಬೇವು ಹಾಕಿ ಹುರಿರಿ. ಒಂದು ಎರಡು ನಿಮಿಷ ಬಿಟ್ಟಾದಮೇಲೆ ತೆಂಗಿನಕಾಯಿ ತುರಿನ ಅದಕ್ಕೆ ಹಾಕಿ ಹಾಕಿ ಸ್ವಲ್ಪ ಹೊತ್ತು ಹುರಿರಿ ಅದನ್ನ ಒಂದು ಎರಡು ನಿಮಿಷದಷ್ಟು. ಹಾಗೆ ಹಾಗೆ ಬಾಳೆದಿಂಡನ್ನು ತಗೊಂಡು ಅದು ಬೆಂದಿದೆಯಾ ನೋಡಿ, ಸ್ವಲ್ಪ ಗೊತ್ತಾಗುತ್ತೆ, ಅದ್ರ ನೀರನ್ನ ಬಸ್ಕೊಳ್ಳಿ. ಹಾಗೆ ಮಿಕ್ಸಿ ಜಾರ್ಗೆ ನಾವೇನು ಹುರ್ಕೊಂಡಿರ್ತೀವಿ ಅದನ್ನೆಲ್ಲ ಹಾಕಿ ಹುಣಸೆ ಹುಳಿ, ಖಾರದ ಪುಡಿ, ಅರಿಶಿಣ ಮತ್ತು ಬಾಳೆದಿಂಡು, ಬೇಯಿಸಿರೋ ಬಾಳೆದಿಂಡು ನೀರು ಬಸ್ತಿರೋದು ಮತ್ತು ಉಪ್ಪು ಹಾಕಿ ಸ್ವಲ್ಪ ನೀರು ಹಾಕಿಬಿಟ್ಟು ಮಿಕ್ಸರ್ ಜಾರಲ್ಲಿ ಮಿಕ್ಸ್ ಮಾಡಿ ಆಮೇಲೆ ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ಸ್ಟವ್ ಆನ್ ಮಾಡಿ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳಿ. ಎಣ್ಣೆ, ಆಮೇಲೆ ಸಾಸಿವೆ, ಇಂಗು ಮತ್ತು ಜೀರಿಗೆ ಇದೆಲ್ಲ ಹಾಕಿ ಸ್ವಲ್ಪ ಒಂದು ಸೆಕೆಂಡ್ ಬಿಟ್ಟು ಉದ್ದಿನಬೇಳೆ ಉದ್ದಿನಬೇಳೆ ಹಾಕಿ ಆದಮೇಲೆ ಒಣಮೆಣಸು ಮತ್ತು ಕರಿಬೇವು ಹಾಕಿ ಒಂದು ಟೂ ಸೆಕೆಂಡ್ಸ್ ಬಿಟ್ಟು ಅದೇನಿದೆ ತಗೊಂಡು ಅದು ಚಟ್ನಿಗೆ ಒಗ್ಗರಣೆ ಮಾಡಿ. ಉಪ್ಪು ಎಷ್ಟು ಬೇಕು ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ತಿರುಗಿಸಿ. ಇದು ಬಿಸಿ ಬಿಸಿ ಅನ್ನದಕ್ಕೂ ಚೆನ್ನಾಗಿರುತ್ತೆ, ಹಾಗೆ ಚಪಾತಿಗೂ ಚೆನ್ನಾಗಿರುತ್ತೆ. ಇದು ತಿನ್ನೋದ್ರಿಂದ ಏನಂದರೆ ಕಿಡ್ನಿ ಸ್ಟೋನು ಇದಕ್ಕೆಲ್ಲ ತುಂಬ ಒಳ್ಳೆಯದು. ಇದು ತುಂಬ ಹೆಲ್ತಿಯಾಗಿರೋದ್ರಿಂದ fifteen days once, ten days fifteen days ಒಂದ್ಸರಿ ನಿಮ್ಮ ಊಟದಲ್ಲಿ ಇದನ್ನ ಆ್ಯಡ್ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಅಡುಗೆ ಇಷ್ಟ ಆಗಿದೆ ಅನ್ಕೋತೀನಿ. ಧನ್ಯವಾದಗಳು.